ಜೀರಿಗೆ ಧನಿಯನ್ನೆಲ್ಲ ಬೆಚ್ಚಗೆ ಮಾಡ್ಕೊಂಡ್ಬಿಟ್ಟು ಆನಂತರ ನಾವೇನು ಬಜೆ, ಜಾಯಿಕಾಯಿ, ಜ್ಯೇಷ್ಠ ಮಧು, ಮತ್ತು ಹಿಪ್ಲಿ, ಶತಾವರಿ, ಅಶ್ವಗಂಧ, ಅಳಲೆಕಾಯಿ, ತಾರೆಕಾಯಿ ಈ ಥರದ್ದೆಲ್ಲ ಹಾಕ್ತೀವಲ್ಲ, ಈ ಬೇರುಗಳನ್ನೆಲ್ಲ ಹೀಗೆ ಒಂದು ಕುಟ್ಟಣಿಲಿ ಜಜ್ಕೋಬೇಕು. ಹೀಗೆ ಚೆನ್ನಾಗಿ ಜಜ್ಕೊಂಡ್ಬಿಟ್ಟು ಆಮೇಲೆ ಲಾವಂಚ ಹೀಗೆ ಸಣ್ಣಗೆ ಕಟ್ ಮಾಡ್ಕೋಬೇಕು. ಈ ಥರ ಕಷಾಯದ್ದು ಎಲ್ಲ ವಸ್ತುಗಳನ್ನು ಬೆಚ್ಚಗೆ ಹುರ್ಕೊಂಡು, ಇದು ಸ್ವಲ್ಪ ಕಾಲ ಇಡೋದಾದರೆ ಇದನ್ನು ನಾವು ಈ ಥರ ಎಲ್ಲ ಬೆಚ್ಚಗೆ ಹುರ್ಕೊಂಡು ಚೆನ್ನಾಗಿ ನಾರು ಬೇರನ್ನೆಲ್ಲ ಈ ಥರ ಚೆನ್ನಾಗಿ ಒಂದು ಕುಟ್ಟಣಿ ಒಳಗೆ ಜಜ್ಕೊಂಡು ಆಮೇಲೆ ನಾವು ಮಿಕ್ಸಿಗೆ ಹಾಕ್ಕೊಳ್ಳೋವಂಥದ್ದು. ಜಾಸ್ತಿ ಮಾಡಿಸಿದ್ರೆ ಮಿಷನ್ನಿಗೆ ಕೊಡೋದಾದರೂ ಅವರು ಗಟ್ಟಿ ಗಟ್ಟಿ ಕೊಟ್ಟರೆ ನಾ ಅವರು ಹಾಕ್ಕೊಡಲ್ಲ. ನೋಡಿ, ಈಗ ಇದು ಜ್ಯೇಷ್ಠ ಮಧು ಈ ಥರ ಜಜ್ಜಿದ್ದೀವಿ. ಆಮೇಲೆ ಒಂಚೂರು ಒಣಶುಂಠಿ ಹಾಕಿರ್ತೀವಿ. ಆಮೇಲೆ.